namaste ಸ್ನೇಹಿತರೆ, Archana P Siri YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Archana P Siri. ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತಿಸ್ತಾ, ಈ ರೀಡಿಂಗ್ ಒಂದು ಜನರಲ್ ಆಗಿ ರೀಡಿಂಗ್ ಮಾಡ್ತಾ ಇರೋದು ಅಂತ ನಿಮಗೆ ತಿಳಿಸ್ತಾ, ಟಾಪಿಕ್ ಬಂದು ಅಬಂಡೆನ್ಸ್. ಈ ಪ್ರೆಡಿಕ್ಷನ್ ಒಂದು ಜನರಲ್ ಪ್ರೆಡಿಕ್ಷನ್ ಆಗಿರುತ್ತೆ. This will be the group number 1 and this will be the group number 2. ನಿಮಗೆ ಈ ಎರಡು ಗ್ರೂಪ್ನಲ್ಲಿ ಯಾವುದು ನಿಮ್ಮ ಇಂಟ್ಯೂಷನ್, ಯಾವುದಕ್ಕೆ ನಿಮ್ಮ ಮನಸ್ಸು ತುಂಬ ಕನೆಕ್ಟ್ ಆಗ್ತಿದೆ, ಆ ಗ್ರೂಪ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಈ ಹೋಪ್ ಅನ್ನೋ ಕಾರ್ಡನ್ನು ನೋಡಿ, ಇನ್ನು ಚೈಲ್ಡ್ ಅನ್ನೋ ಕಾರ್ಡ್ ಕೂಡ ನೋಡಿ. ನಿಮಗೆ ಯಾವುದಕ್ಕೆ ಜಾಸ್ತಿ ನಿಮ್ಮ ಮನಸ್ಸು ಅಟ್ರ್ಯಾಕ್ಟ್ ಆಗುತ್ತೆ, ನಿಮ್ಮ ನೋಟ ಯಾವ ಕಾರ್ಡ್ನ ಮೇಲೆ ತುಂಬ ಹೋಗುತ್ತೆ, ಅಟ್ರ್ಯಾಕ್ಟ್ ಆಗ್ತೀರಾ, ಸೊ ಆ ಗ್ರೂಪ್ನ ನೀವು ಸೆಲೆಕ್ಟ್ ಮಾಡ್ಕೊಬೋದು. So come let's see group number 1 and group number 2. ನಿಮ್ಮ ಈ ದಿನದ ಈ ಅಬಂಡೆನ್ಸ್ನ ಟಾಪಿಕ್ ಹೇಗಿದೆ ರೀಡಿಂಗ್ ಅಂತ. ಗ್ರೂಪ್ ನಂಬರ್ 1, ಡಿವೈನ್ ಟ್ಯಾರೋಸಿಂದ ನಿಮಗೆ ಈ ಕ್ಷಣದ ಸಂದೇಶ. When are you going to reach your abundance? ನೀವು ಅನ್ಕೊತಾ ಇರೋ ವಿಷಯದಲ್ಲಿ ನೀವು ಯಾವಾಗ ಅಬಂಡೆಂಟ್ ಆಗ್ತೀರಾ, ಸಮೃದ್ಧಿಯನ್ನು ಹೊಂದುತ್ತೀರಾ ಅನ್ನೋ ಪ್ರಶ್ನೆಗೆ ನಮ್ಮ ಡಿವೈನ್ ಟ್ಯಾರೋಸ್ ಏನಂತ ಉತ್ತರ ಕೊಡುತ್ತೆ ನೋಡೋಣ ಬನ್ನಿ. Wonderful cards. Group number 1 ತುಂಬ ಆಲೋಚನೆಯನ್ನು ಮಾಡ್ತಿದ್ದೀರಾ ಅನಿಸುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ತುಂಬಾ ಇರ್ಬೋದು. ಯಾವ ವಿಷಯನ ಆಯ್ಕೆ ಮಾಡ್ಕೋಬೇಕು ಅಥವಾ ನನಗೆ ಯಾವ ವಿಷಯದಲ್ಲಿ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ, ಯಾವ ವಿಷಯದಲ್ಲಿ ನನಗೆ ಅಬಂಡೆನ್ಸ್ ಬೇಕು ಅನ್ನೋದನ್ನೇ ಅವರು ಆಲೋಚನೆ ಮಾಡಿರಲ್ಲ. ಯಾಕಂದರೆ ತುಂಬ ಪಝಲ್. ಕೆಲವ್ರಿಗೆ ಒಂದೇ ಸಮಯದಲ್ಲಿ ಎಲ್ಲ ವಿಚಾರದಲ್ಲೂ ಸಕ್ಸಸ್ ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಬಟ್ ಆ ವಿಷಯಗಳನ್ನು ನೀವು ಎಲ್ಲಿ ಅರ್ಧಂಬರ್ಧ ತಿಳ್ಕೊತಾ ಹೋಗ್ತೀರೋ ಆ ವಿಷಯಗಳು ಬರೀ ಅಲ್ಲಲ್ಲೇ ನಿಂತುಬಿಡ್ತವೆ, ಮುಂದಕ್ಕೆ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನೀವು ಎಲ್ಲಿ ವಿಚಾರಗಳನ್ನು ಆಳವಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಅಧ್ಯಯನ ಮಾಡಿ ಒಳ್ಳೆ ನಿರ್ಧಾರಗಳನ್ನು ಪಡ್ಕೊತೀರೋ ಆವಾಗ ನೀವು ಖಂಡಿತವಾಗ್ಲೂ ಗುರಿ ಮುಟ್ಟಬಹುದು. ನಿಮಗೆ ಅಂತ ಆದ ಒಳ್ಳೆ ಏಂಜಲ್ಸ್, ಆ ದೇವದೂತರು ಏನಿದ್ದಾರೆ ದೇವ್ರ ಕಡೆಯಿಂದ ಒಳ್ಳೆ ಅವಕಾಶಗಳು ಸಿಗ್ತಾ ಹೋಗ್ತವೆ ನಿಮಗೆ ಗುರಿ ಮುಟ್ಟಲಿಕ್ಕೆ.
ಆದರೆ ಇಲ್ಲಿ ನೀವು ಯಾವಾಗ ಇನ್ನೊಬ್ಬರ ಮಾತನ್ನು ಕೇಳೋದನ್ನು ಬಿಡ್ತೀರೋ ಅಥವಾ ನೀವು ಕೆಲವೊಬ್ಬರು ಬಿಸ್ನೆಸ್ನ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತೀರ ಅಂದ್ಕೊತೀನಿ. ಅವರು ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಅಷ್ಟು ಚೆನ್ನಾಗಿ ಆಗ್ಬರಲ್ಲ, ಅಥವಾ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಬೇಕಾದ್ರೆ ಬೇರೆಯವರ ಮಾತುಗಳಿಗೆ ಕಿವಿಗೊಡೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಖಂಡಿತವಾಗ್ಲೂ ಸಮೃದ್ಧಿ ಸಿಕ್ಕೇ ಸಿಗುತ್ತೆ, ಯಶಸ್ಸು ಸಿಕ್ಕೇ ಸಿಗುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ನಿಮ್ಮ ವಿಚಾರಗಳು ಮಪ್ಪಾಗಿರ್ಬೋದು, ಮಂಜು ಕವ್ದಂಗಿರ್ಬೋದು, ಆದರೆ ಅದು ಕ್ಷಣಿಕ ಮಾತ್ರ. ತುಂಬ ಹೊತ್ತು ನಿಮಗೆ ಇದೇ ರೀತಿಯಾದ ಒಂದು ಕಷ್ಟದ ಸಿಚುವೇಶನ್ಗಳು, ಕನ್ಫ್ಯೂಷನ್ಸ್ಗಳು ಉಳಿದಿರಲ್ಲ. ನಿಮಗೆ ಆದ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಖಂಡಿತ ಇರುತ್ತೆ. ಇನ್ನು ಕೆಲವರು ಒಬ್ಬರ ಜೊತೆ ಮನಸ್ತಾಪಗಳನ್ನ ಮಾಡ್ಕೊಂಡಿರ್ತೀರ, ಅದೇ ಆಲೋಚನೆ, ನೆಗೆಟಿವ್ ಆಲೋಚನೆಗಳಿಂದ ನೀವು ಮುಂದೆ ಬರೋಕ್ಕಾಗ್ದೇ ಅಲ್ಲೇ ಹಿಂದೆ ಉಳಿದು ಬಿಟ್ಟಿರ್ತೀರ. ಸೊ ಇದೆಲ್ಲನೂ ನಿಮಗೆ ಅಬಂಡೆನ್ಸ್ನ ವಿಚಾರದಲ್ಲಿ ಒಂಥರ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಬಟ್ ಖಂಡಿತವಾಗ್ಲೂ ನಿಮಗೆ ಆ ಯೂನಿವರ್ಸ್ನ ಸಪೋರ್ಟ್ ಇದ್ದೇ ಇದೆ. ನೀವು ಆ ಯೂನಿವರ್ಸ್ನ ಸಹಾಯದಿಂದ ನೀವು ಅಂದ್ಕೊಳ್ತಾ ಇರೋಂಥ ಗುರಿನ ಖಂಡಿತ ತಲುಪಬಹುದು. ಎಷ್ಟೋ ಜನ ಇಲ್ಲಿ ನಾನು ಕನಸಿನ ಮನೆ ಯಾವಾಗ ನಾನು ನಿರ್ಮಾಣ ಮಾಡ್ತೀನಿ ಅಂತ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಬಟ್ ನಿಮಗೆ ಇರೋವಂಥ ತಡೆಗೋಡೆ ಬಂದು ನಿಮ್ಮ ನೆಗೆಟಿವ್ ಆಲೋಚನೆಗಳು. ಖಂಡಿತವಾಗ್ಲೂ ನೀವು ಅಂದ್ಕೊಂಡಂಗೆ ನೀವು ಅಂದ್ಕೊಂಡಿರೋಂಥ ಗುರಿನ ತಲುಪೇ ತಲುಪ್ತೀರ. ಬಟ್ ತುಂಬ ಆಲೋಚನೆ ಮಾಡೋದನ್ನು ನೀವು ಈ ಕ್ಷಣ ಬಿಡಬೇಕಾಗತ್ತೆ. ಎಲ್ಲವನ್ನು ಸುಪ್ರೀಮ್ಗೆ ಸರೆಂಡರ್ ಮಾಡ್ತಾ ಹೋಗಿ. ನೀವು ಖಂಡಿತವಾಗ್ಲೂ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮನಸ್ಸಿನಲ್ಲಿ ಹಾಕ್ಕೊಳ್ತಾ ಹೋದರೆ ನಿಮ್ಮ ಗುರಿನ ನೀವು ತಲುಪ್ತಾ ಹೋಗ್ತೀರಾ. ನೀವು ಈ ಕ್ಷಣ ನಿಮ್ಮ ಮೈಂಡಲ್ಲಿರೋ ನೆಗೆಟಿವ್ ಆಲೋಚನೆಗಳ ಸುತ್ತ ಕವರ್ ಆಗಿದ್ದೀರಾ ಗ್ರೂಪ್ ನಂಬರ್ 1. ನೀವು ಇದರಿಂದ ಖಂಡಿತವಾಗ್ಲೂ ಹೊರಗಡೆ ಬರಲೇಬೇಕು. ನಿಮಗೆ ಆದಂಥ ಒಳ್ಳೆ ಒಳ್ಳೆ ಅವಕಾಶಗಳು ಕಾಯ್ತಾ ಇದೆ. ಆ ದೇವರು ನಿಮಗೆ ಅಂತ ಕೆಲವು ಸಂದೇಶಗಳನ್ನು ಕಳಿಸ್ತಾ ಇದ್ದಾರೆ. ಅದನ್ನ ನೀವು ಕಿವಿಗೊಟ್ಟು ಕೇಳಿಸ್ಕೊಬೇಕು. ಆಗ ಮಾತ್ರ ನೀವು ಅಂದ್ಕೊಂಡಿರೋವಂಥ ಒಂದು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಇದರಲ್ಲಿ ಹೊಸ ಬಿಸ್ನೆಸ್ನ ಶುರು ಮಾಡೋದು, ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀರ, ಹೇಗಿರ್ಬೋದು ನನ್ನ ಬಿಸ್ನೆಸ್ ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಅವಕಾಶಗಳು ಹುಡ್ಕೊಂಡು ಬರ್ತಾ ಇದೆ, ಒಳ್ಳೆ ಒಳ್ಳೆ ಆಲೋಚನೆಗಳು ನಿಮ್ಮ ಮುಂದೆ ಇದೆ. ನೀವು ಅದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೋಬೇಕಾಗಿ ನಾನು ಖಂಡಿತವಾಗ್ಲೂ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ, ಗೈಡ್ ಮಾಡುತ್ತೆ. ಯೂನಿವರ್ಸ್ ನಿಮ್ಮ ಜೊತೆ ಖಂಡಿತವಾಗ್ಲೂ ಇರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಒಂದು ವೇಳೆ ನಿಮ್ಮ ಮೈಂಡ್ನಲ್ಲಿ ನಾನೀಗ ಅನ್ಕೊತಾ ಇರೋ ಒಳ್ಳೆ ಒಳ್ಳೆ ಯೋಜನೆಗಳು ಯಾವಾಗ ಕೈಗೂಡಬಹುದಪ್ಪ ಅಂತ ಅನ್ಕೊತಾ ಇದ್ದರೆ, ನಾವು ಮತ್ತೊಮ್ಮೆ ಡಿವೈನ್ ಎನರ್ಜಿನ ಕೇಳೋಣ. ಡಿವೈನ್ ಕಾರ್ಡ್ಸ್ನ ಮುಖಾಂತರ ಡಿವೈನ್ ಕಾರ್ಡ್ಸ್ ಏನು ಹೇಳ್ತದೆ ಅಂದರೆ, God's timings is always right. ಖಂಡಿತವಾಗ್ಲೂ ನಾನು ಹೇಳ್ದಾಗೆ ನೀವು ಆ ದೇವರು ನಿಮಗೆ ಅಂತ ಹೇಳ್ತಾ ಇರುವಂಥ ಸಂದೇಶನ ನಿಮ್ಮ ಒಳ ಮನಸ್ಸನ್ನು ಕಿವಿಗೊಟ್ಟು ಕೇಳಿದ್ರೆ ದೇವರು ಖಂಡಿತವಾಗ್ಲೂ ನಿಮಗೆ ಆದಂಥ ಒಂದು ಒಳ್ಳೆಯ ಸಂದೇಶನ ಕೊಡ್ತಾ ಇದ್ದಾರೆ ಇಲ್ಲಿ. ನೀವು ಆ ಸಂದೇಶನ ಬಳಸ್ಕೊಬೇಕು. ಮತ್ತು ನಿಮಗೆ ಎಲ್ಲಿ ಅಡೆತಡೆ ಆಗ್ತಾ ಇದೆ ಅದಕ್ಕೆ ಅಂತ ರೆಮಿಡಿನ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಸೂಚಿಸ್ತೀನಿ. ಗ್ರೂಪ್ ನಂಬರ್ 1 ರೆಮಿಡಿ ನಾನು ನಿಮಗೆ ಈ ವಿಡಿಯೋನ ಕೊನೆಯಲ್ಲಿ ನೋಡ್ತೀನಿ. ಅದಕ್ಕಾಗಿ ನೀವು ನಾನು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಲೇಬೇಕಾಗುತ್ತೆ. ಸೊ ಗ್ರೂಪ್ ನಂಬರ್ 1, ನೀವು ನಂಬಿರುವಂಥ ದೇವರಲ್ಲಿ ಖಂಡಿತವಾಗ್ಲೂ ವಿಶ್ವಾಸ ಇಡಿ. ನೀವು ಅಂದ್ಕೊಂಡಂಗೆ ನಿಮ್ಮ ಗುರಿನ ನೀವು ತಲುಪ್ತೀರಾ. ಆದಷ್ಟು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸಮಯದಲ್ಲಿ ದೇವರು ನಿಮಗೆ ಆದಂಥ ಒಂದು ಸಮಯನ ನಿಗದಿ ಮಾಡಿದ್ದಾರೆ, ಆಯಿತಾ? So nothing to worry, you going to reach your goal. Wonderful thing. Actually ಒಳ್ಳೆ ಪಾಸಿಟಿವ್ ಥಿಂಗ್ ನನಗೆ ಫೀಲ್ ಆಯಿತು ಈ ಕಾರ್ಡ್ನ ರೀಡ್ ಮಾಡಬೇಕಾದ್ರೆ. ಸ್ವಲ್ಪ ಓವರ್ ಥಿಂಕಿಂಗ್ಸ್ ಅನ್ನೋ ಆಲೋಚನೆಗಳು ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಪಾಸಿಟಿವ್ ಇದೆ, ಓಕೆನಾ? ಸೊ ಗ್ರೂಪ್ ನಂಬರ್ 1, ದೇವರ ಸರಿಯಾದ ಸಮಯದ ಜೊತೆ ನಿಮಗೆ ಡಿವೈನ್ ಫೇರೀಸ್ ಏನು ಮೆಸೇಜನ್ನು ಇಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ವಾವ್, ಹಿಡನ್ ಡೆಪ್ತ್ಸ್, ವಂಡರ್ಫುಲ್ ಅಲ್ವಾ? ನಾನು ನಿಮ್ಗೆ ಇದನ್ನು ಓದಿ ಹೇಳ್ತೀನಿ. Something hidden is about to come to light. ಆಯಿತಾ? ಈಗ ಏನು ನಿಮ್ಮ ಆಲೋಚನೆಯಲ್ಲಿ ನೀವು ಮಾಡ್ಕೊತಾ ಇದ್ದೀರಾ ಅದು ನಿಮ್ಮ ಕತ್ತಲೆ ಆದ ಏನು ಹೇಳ್ತಾರೆ ಒಂದು ಡಾರ್ಕ್ ಸೈಡಲ್ಲಿ ಅಡಗಿದೆ, ಆಯಿತಾ? ಆ ಸತ್ಯಗಳು ಖಂಡಿತವಾಗ್ಲೂ ನಾನು ಹೇಳ್ದಂಗೆ ನಿಮ್ಮ ಮನಸ್ಸಿನ ಆಲೋಚನೆಗಳು. ಇದರಲ್ಲಿ ನೀವು ಒಳ್ಳೆ ರೀತಿ ಎಷ್ಟು ಆಲೋಚನೆ ಮಾಡ್ತೀರಾ ಅಷ್ಟು ರೀತಿ ನಿಮಗೆ ಒಳ್ಳೆ ಒಳ್ಳೆ ವಿಚಾರಗಳು ನಡೀತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನೀವು ಆದಷ್ಟು ಒಳ್ಳೆಯದನ್ನೇ ಬಯಸಿ, ಆಯಿತಾ? ಆವಾಗ ನೀವು ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಂಡಂಥ ಗೈಡೆನ್ಸ್ ಏನು, ಆ ಡಿವೈನ್ ಎನರ್ಜಿ ಏನಿದೆ, ನೀವು ನಂಬಿರುವಂಥ ದೇವ್ರುಗಳು ನಿಮಗೆ ಖಂಡಿತವಾಗ್ಲೂ ಗುರಿ ತಲುಪಿಸೇ ತಲುಪಿಸ್ತಾರೆ. ನೀವು ನಿಮ್ಮೊಳಗಿರುವಂಥ ಆ ಒಳ್ಳೆಯ ಉದ್ದೇಶಗಳನ್ನು, ಆಲೋಚನೆಗಳನ್ನು ಮಾಡೋದಕ್ಕೆ ಶುರು ಮಾಡಿ. ಗ್ರೂಪ್ ನಂಬರ್ 1, ಖಂಡಿತವಾಗ್ಲೂ ನಿಮ್ಮ ಶಕ್ತಿ ನಿಮ್ಮಲ್ಲಿನೇ ಇದೆ, ನಿಮ್ಮ ಶಕ್ತಿ ನಿಮ್ಮಲ್ಲೇ ಇದೆ. ಅದನ್ನು ನೀವು ಹುಡುಕೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ group number 1, so this is your reading for now. Thanks for watching. Welcome group number 2, divine tarot cards. ಈ ದಿನ ನಿಮಗೆ ಯಾವ ರೀತಿ ಒಳ್ಳೆ ಸಂದೇಶನ ಕೊಡಲಿಕ್ಕೆ ಹೊರಟಿದೆ ಅಬಂಡೆನ್ಸಲ್ಲಿ ಅಂತ ಚೆಕ್ ಮಾಡೋಣ without any delay. Wow, okay, Yes, okay, group number 2, ಒಳ್ಳೆ ಕಾರ್ಡ್ಸ್ ಸಿಕ್ಕಿದೆ ನಿಮಗೆ. ಬಟ್ ನೀವು ಕೂಡ ಇಲ್ಲಿ ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಮೋಸ್ಟ್ ಆಫ್ the things ಇಲ್ಲಿ ಈ ವಿಡಿಯೋನ ನೋಡ್ತಾ ಇರೋದ್ರಲ್ಲಿ ಲೇಡೀಸ್ ಆಗಿರ್ತಾರೆ, that to matured ladies. ಓಕೆನಾ? ಈ ಗ್ರೂಪ್ ನಂಬರ್ 2ನ ಸೆಲೆಕ್ಟ್ ಮಾಡಿರೋದ್ರಲ್ಲಿ ತುಂಬ ಜನ ವಿಮೆನ್ಸ್ ಇದ್ದಾರೆ ಅಂತ ಇಲ್ಲಿ ನನಗೆ ಸೆನ್ಸ್ ಆಗ್ತಾ ಇದೆ. ಗ್ರೂಪ್ ನಂಬರ್ 2, ನೀವಿಲ್ಲಿ ಆಲೋಚನೆ ಮಾಡ್ತಾ ಇರೋದಾದರೂ ಯಾವುದರ ಬಗ್ಗೆ? ನಿಮಗೆ ಈ ಏಜ್ನಲ್ಲಿ ಕೆಲವರು ಅನ್ಕೊತಾ ಇರ್ತೀರ, ತುಂಬ ಏಜ್ ಆಗಿದೆ ನನಗೆ, ಈ ಏಜ್ನಲ್ಲಿ ಮಗು ಆಗುತ್ತಾ ನನಗೆ ಅಂತ ತುಂಬ ಆಲೋಚನೆನ ಮಾಡ್ತಾ ಇದ್ದೀರಾ. ಮತ್ತು ನೀವು ಆ ಮಗುಗೋಸ್ಕರ ತುಂಬ ಸುತ್ತಾಡಿದ್ದೀರಾ, ತುಂಬ ತುಂಬ ಜನಗಳನ್ನ ಕನ್ಸಲ್ಟ್ ಮಾಡಿರ್ತೀರ, ಅವರಿಂದ ಮೋಸ ಕೂಡ ಹೋಗಿದ್ದು ಇದೆ. ಬಟ್ ನಾನು ನಿಮ್ಮಲ್ಲಿ ಏನು ಹೇಳ್ತೀನಿ ಅಂತ ಅಂದರೆ, ಬಹುಶಃ ನೀವು ಹಿಂದಿನ ಸಮಯದಲ್ಲಿ ನೀವು ಆ ಮಗು ಆಗುವಂಥ ಸಂದರ್ಭದಲ್ಲಿ ಆ ಒಳ್ಳೆ ಆಪರ್ಚುನಿಟಿಯ ಬಿಟ್ಟಿದ್ರಿ ಅಂತ ಕಾಣುತ್ತೆ. ಓಕೆನಾ? ಅದು ಯಾವ ಪ್ರೆಷರಿಂದನಾದರೂ ಇರಬಹುದು, ಅಥವಾ ನಿಮ್ಮ ಒಂದು ನಿರ್ಧಾರ ಆ ಕ್ಷಣದಲ್ಲಿ ನೀವು ತಗೊಂಡಿದ್ದಂಥ ಒಂದು ಗಟ್ಟಿ ನಿರ್ಧಾರ ಏನಿದೆ ಅದೇ ನಿಮಗೆ ಈಗ ಕೈ ಕೊಡ್ತಾ ಅನ್ನಿಸ್ತಿದೆ. ಆ ಕೊರಗು ನಿಮ್ಮನ್ನು ಕಾಡ್ತಾ ಇದೆಯಾ? ಆ ಆಲೋಚನೆ ನಿಮ್ಮನ್ನು ಮಂಕನ್ನಾಗಿ ಮಾಡಿಬಿಟ್ಟಿದೆಯಾ? ನಿಮ್ಮ ಜೀವನದಲ್ಲಿ ಕೆಟ್ಟದು ಒಳ್ಳೆಯದು ಸರಿ ಸಮವಾಗಿ ಹೋಗ್ತಾ ಇದೆಯಾ? ಎಲ್ಲೂ ಕೂಡ ನೆಮ್ಮದಿನೇ ಇಲ್ಲ ಅಂತ ಅನ್ನಿಸ್ತಿದ್ಯಾ? ಬಟ್ don't worry, ನಿಮಗೆ ಒಳ್ಳೆಯ ಆಪರ್ಚುನಿಟಿ ಇದೆ. ಗ್ರೂಪ್ ನಂಬರ್ 2, ನೀವು ಇಲ್ಲಿ ಏನನ್ನು ಮಾಡಬೇಕು ಅಂತ ಅಂದರೆ, ನಿಮಗೆ ಆದಷ್ಟು ಅನಿಸಿದಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗಿ, ಆದಷ್ಟು ಟೆಂಪಲ್ಸ್ಗೆ ವಿಸಿಟ್ ಮಾಡ್ತಾ ಹೋಗಿ, ನಿಮ್ಮ ಪಾರ್ಟ್ನರ್ಸ್ನ ಜೊತೆ ನೀವು ಹೆಚ್ಚು ಸಮಯನ ಸ್ಪೆಂಡ್ ಮಾಡ್ತಾ ಹೋಗಿ. ಇದು ನಿಮಗೆ ಮುಕ್ತ ಮುಕ್ತ ಮನಸ್ಸಿನಿಂದ ನೀವು ನಿಮ್ಮ ಪಾರ್ಟ್ನರ್ಸ್ ಹತ್ರ ಮಾತಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ರಿಸಲ್ಟ್ಸ್ ಇದೆ. ನೀವು ಎಲ್ಲಿ ಒಳ್ಳೆಯದನ್ನು ಆಲೋಚನೆ ಮಾಡ್ತೀರೋ ಅದು ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರುತ್ತೆ. ಇಲ್ಲಿ ಕೆಲವರಿಗೆ ಅವರ ಸಂಬಂಧದ ಕುರಿತು ಆಲೋಚನೆ ಬರ್ತಾ ಇರ್ಬೋದು, ಎಲ್ಲೋ ಒಬ್ಬರಿಗೆ ಅನ್ನಿಸ್ತಾ ಇರ್ಬೋದು ನನ್ನ ಪರ್ಸ್ನಲ್ ಲೈಫ್ ಚೆನ್ನಾಗಿಲ್ಲ ಅಂತ. ಹೌದು, ಬಟ್ ಆದರೆ ಇಲ್ಲಿ ಅನ್ನಿಸ್ತಾ ಇರೋದಿಷ್ಟೇ, ನೀವು ಎಲ್ಲೋ ಕೂತು ಒಂದು ಕಡೆ ಮಾತಾಡ್ತಾ ಇಲ್ಲ. ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಮನಸ್ತಾಪ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರೋದಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ನಿಮ್ಮ ವೈಫ್ ಆರ್ ಹಸ್ಬೆಂಡ್, ಯಾರ ಜೊತೆನಾದರೂ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್ ಜೊತೆ ಆಗಿರ್ಬೋದು, ವರ್ಕ್ ಪ್ಲೇಸ್ ಆಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು. Because the one who is your partner or friend or colleague, whomever it might be, they are very stubborn in their decision. ಓಕೆನಾ? ಅವರ ನಿರ್ಧಾರದಲ್ಲಿ ಅವರು ತುಂಬ ಪಕ್ವವಾಗಿದ್ದಾರೆ. ಅವ್ರನ್ನ ನೀವು ಕನ್ವಿನ್ಸ್ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ಆಯಿತಾ? ನೀವು ಅವರನ್ನು ಒಳ್ಳೆ ರೀತಿಯಲ್ಲಿ ವಿಶ್ವಾಸಕ್ಕೆ ತಗೊಂಡು ಅವರನ್ನು ಮಾತಾಡ್ತಾ ಹೋಗಬೇಕು. ನೀವು ಕೆಲವೊಮ್ಮೆ ಅವರ ಹತ್ರ ಕೆಲವೊಂದು ವಿಚಾರಗಳಲ್ಲಿ ಅವರು ಸೋತಿರೋ ಥರ, ನೀವು ಗೆದ್ದಿರೋ ಥರ ಬೀಗಿರ್ಬೋದು. ಬಟ್ ಆ ವಿಷಯದಲ್ಲಿ ನೀವು ನಿಜವಾಗ್ಲೂ ಒಂದು ಒಳ್ಳೆಯ ರಿಲೇಷನ್ಶಿಪ್ನ ಕಳ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಇದೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಇಂಪ್ಯಾಕ್ಟ್ ಆಗ್ತಾಯಿದೆ. ನೀವು ಅಂದ್ಕೊಂಡಂತೆ ಯಾವುದ್ರಲ್ಲೂ ಕೂಡ ನೀವು ಸಮೃದ್ಧಿನ ಹೊಂದಕ್ಕಾಗ್ತಾಯಿಲ್ಲ. ಈ ಕಡೆ ಆರೋಗ್ಯದಲ್ಲೂ ಕಂಪ್ಲೀಟ್ ಆಗಿಲ್ಲ, ಈ ಕಡೆ ಹಣಕಾಸಲ್ಲೂ ಇಲ್ಲ, ಆ ಕಡೆ ಯಾವುದು ಒಂದು ಒಳ್ಳೆಯ ವಿಚಾರಗಳನ್ನ ಆಲೋಚನೆ ಮಾಡಬೇಕಂತ ಹೋಗ್ತಾ ಇದ್ರೂ ಅದು ನಿಮಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಏನನ್ನು ಮಾಡಬೇಕು ಅಂತ ಅಂದರೆ, ಸ್ವಲ್ಪ ನೀವು ನಿಮ್ಮ ಈ ಕಂಫರ್ಟ್ ಝೋನನ್ನು ಬಿಟ್ಟು ಹೊರಗಡೆ ಬರಬೇಕಾಗುತ್ತೆ. ನೀವು ಮುಕ್ತ ಮನಸ್ಸಿನಿಂದ ಮಾತಾಡ್ಕೊಬೇಕಾಗತ್ತೆ. ನಿಮಗೆ ಆಗ್ತಾ ಇರೋಂಥ ಆಲೋಚನೆಗಳನ್ನ, if you want to ask sorry, ನೀವೇನಾದರೂ ಕ್ಷಮೆ ಕೇಳಬೇಕಂತ ಇದ್ದೀರಾ, ಖಂಡಿತವಾಗ್ಲೂ ಹೋಗಿ ಅವ್ರನ್ನ ಕ್ಷಮೆ ಕೇಳಿ. ನಿಮಗೆ ಅವರು ಎರಡು ಕೈನ ಬಾಚಿ ತಬ್ಬಿಡಿಯೋದಕ್ಕೆ ಕಾಯ್ತಾ ಇದ್ದಾರೆ. ಅವರು ಕೂಡ ನೀವು ಬಂದು ಮಾತಾಡ್ಸೋದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನೀವು ಇದನ್ನೆಲ್ಲ ಮಾಡ್ತಾ ಹೋದಾಗ ಏನಾಗುತ್ತೆ ಅಂತ ಅಂದರೆ, ನಿಮ್ಮಲ್ಲಿ ಒಂದು ಒಳ್ಳೆ ವಿಶ್ವಾಸ ಬೆಳೀತಾ ಹೋಗುತ್ತೆ. ಆ ವಿಶ್ವಾಸ ನಿಮ್ಮನ್ನು ಏನನ್ನಾದರೂ ಸಾಧಿಸೋಕ್ಕೆ, ಯಾವ ವಿಚಾರದಲ್ಲಾದರೂ ಅಬೆಂಡೆನ್ಸ್ನ ಪಡ್ಕೊಳ್ಳೋದಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ. ನೀವು ಒಬ್ಬರೇ ಒಂದೇ ಕಡೆ ನಿಂತ ನೀರು ಥರ ಇದ್ದರೆ ವಿಚಾರಗಳು ಸಾಗಲ್ಲ. ಹೌದು ಗೈಸ್, ಗ್ರೂಪ್ ನಂಬರ್ 2, ನೀವು ನಿಮ್ಮನ್ನು ಬದಲಾಯಿಸ್ಕೋಬೇಕು, ನಿಮ್ಮ ಆಲೋಚನೆಗಳನ್ನು ಬೇರೆದಾಗಿ ಮಾಡ್ಕೊಬೇಕು. ಆಗ ಮಾತ್ರ ನೀವು ಅಂದ್ಕೊಂಡಂಥ ಅಬಂಡೆನ್ಸ್ ನಿಮಗೆ ಸಿಗುತ್ತೆ. ಅದು ಹಣಕಾಸಿನಲ್ಲಾಗಿರ್ಬೋದು, ಆರೋಗ್ಯದಲ್ಲಾದರೂ ಆಗಿರ್ಬೋದು, ವರ್ಕ್ ಸ್ಪೇಸಲ್ಲಾದರೂ ಆಗಿರ್ಬೋದು, ಯಾವುದೇ ವಿಷಯದಲ್ಲೂ ಕೂಡ ನೀವು ಅಂದ್ಕೊಂಡ ರೀತಿಯಲ್ಲಿ ನೀವು ಗುರಿನ ತಲುಪ್ಬೋದು. ಮತ್ತು ಇದೆಲ್ಲ ಯಾವಾಗಪ್ಪ ಸರಿ ಹೋಗುತ್ತೆ, ನಾನು ಅಂದ್ಕೊಂಡಂಗೆ ಇದೆಲ್ಲ ಆಗುತ್ತಾ, ನಾನು ಈ ಥರ ಸ್ಟೆಪ್ ತಗೊಳ್ಳ, ನಿಲುವು ತಗೊಳ್ಳ ಬೇಡವಾ ಅಂತ ಒಂದು ವೇಳೆ ನೀವು ಆಲೋಚನೆ ಮಾಡ್ತಾಯಿದ್ರೆ, We'll ask divine cards, group number 2, ಯಾವಾಗ ನಿಮ್ಗೆ ಸಮಯ ಇದೆ ಅಂತ ಅಂದರೆ, time to take action and stop waiting. ನೋಡಿದ್ರಾ ಎಷ್ಟು ಅದ್ಭುತವಾದ ಒಂದು ರೀಡಿಂಗ್ ಟ್ಯಾರೋಸ್ ನಮಗೆ ಕೊಡ್ತು ಅಂತಂದರೆ, ನೀವು ಯಾವ ವಿಚಾರಕ್ಕೂ ಕಾಯೋದು ಬೇಡ, ಆಯಿತಾ? ಈ ಕೂಡಲೇ ನೀವು ನಿರ್ಧಾರನ ಮಾಡಿ. ಸಮಯ ನಿಮಗೆ ಅಂತ ಇದೆ. ಈ ಸಮಯದಲ್ಲೇ ನೀವೇನು ಅನ್ಕೊತಾ ಇದ್ದೀರಾ, ನಾನು ಹೇಳ್ದಾಗೆ ಸಾರಿ ಕೇಳೋಂಥದ್ದಾಗಿರ್ಬೋದು, ಮುಕ್ತ ಮನಸ್ಸಿನಿಂದ ಮಾತಾಡೋವಂಥದ್ದಾಗಿರ್ಬೋದು, ಯಾವುದೇ ವಿಚಾರವಾಗಿ ಈ ನೀವು ಎಲ್ಲಿವರೆಗೂ ಮಾತಾಡಲ್ವೋ ನೀವು ಅಲ್ಲಿವರೆಗೂ ಸ್ಟಿಕ್ ಆನ್ ಆಗಿರ್ತೀರ, ಸ್ಟಬನ್ ಆಗಿರ್ತೀರ.
ಬೇರೆ ವಿಚಾರಗಳಿಗೆ ಮೂವ್ ಆನ್ ಆಗೋಕ್ಕಾಗಲ್ಲ. ನೀವು ಅಬಂಡೆನ್ಸ್ನ ಪಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿವರೆಗೂ. ನೀವು ಎಲ್ಲಿ ತನಕ ಮನಸ್ಸು ಮಾಡಲ್ವೋ ಮಾತಾಡೋದಕ್ಕೆ ಅಲ್ಲಿವರೆಗೂ. ಅದಕ್ಕೆ ಹೇಳ್ತಾ ಇರೋದು, ಈ ಸಮಯದಲ್ಲಿ ನೀವು ನಿಮ್ಮ ನಿರ್ಧಾರನ ಕೈಗೊಳ್ಳಲೇಬೇಕು. ನೀವು ಇಷ್ಟುವರೆಗೂ ತಡೆದಿದ್ದು ಸಾಕು ಅಂತ ಡಿವೈನ್ ಕಾರ್ಡ್ಸ್ ನಮಗೆ ಇನ್ಫಾರ್ಮ್ ಮಾಡ್ತಾ ಇದೆ. ಸೊ ಡಿವೈನ್ ಫೇರೀಸ್ ಕೂಡ ನಮಗೆ ಇಲ್ಲಿ ಏನು ಮೆಸೇಜನ್ನು ಕೊಡ್ತಾರೆ ಅಂತ ನೋಡೋಣ ಫ್ರೆಂಡ್ಸ್. ಗ್ರೂಪ್ ನಂಬರ್ 2, ನಿಮಗೆ ಅಂತ ಡಿವೈನ್ ಫೇರೀಸ್ ಕೊಡ್ತಾ ಇರೋಂಥ message pure intention. What a wonderful message ಅಲ್ಲ. ಪ್ಯೂರ್ ಇಂಟೆನ್ಷನ್ ಇಟ್ಕೊಂಡು ನೀವು ಯಾವಾಗ ಮುನ್ನುಗ್ತೀರೋ ಆಗ ನಿಮ್ಮ ಬದುಕು ಸ್ವರ್ಗವಾಗಿರುತ್ತೆ. ಖಂಡಿತವಾಗ್ಲೂ ನೀವು ಆಕಾಶದಲ್ಲಿ ಹಾರೋಣ ರೆಕ್ಕೆನ ಪಡ್ಕೊಂಡು ಬಿಡ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಏನನ್ನು ಕೂಡ ಮನಸಾರೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊತೀರಾ, ಅದು ನಿಮ್ಮ ಕೈಗೂಡುತ್ತೆ. ಅದು ತುಂಬ ಒಳ್ಳೆ ರೀತಿಲಿ ಒಂದು ದೊಡ್ಡ ಮಟ್ಟದಲ್ಲಿ ಅಂತಲೇ ಹೇಳಬಹುದು. ನಿಜವಾಗ್ಲೂ ನಿಮಗೆ ಆ ಹಣಕಾಸಿನ ವಿಷಯದಲ್ಲೂ ಒಳ್ಳೆ ಅಬಂಡೆನ್ಸ್ ವೆಯ್ಟ್ ಮಾಡ್ತಾ ಇದೆ. ಇನ್ನು ಕೆಲವ್ರಿಗೆ ಒಳ್ಳೆ ಒಳ್ಳೆ ವಿಚಾರಗಳು ಸಾಲು ಸಾಲಾಗಿ ನಿಂತಿದೆ. ನೀವು ಈ ಅವಕಾಶನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಬೇಡಿ. ಗ್ರೂಪ್ ನಂಬರ್ 2, ಈ ವಿಡಿಯೋನ ನೀವು ನೋಡ್ತಿದ್ದಾಗೇ ನಿಮ್ಮ ಮನಸ್ಸಲ್ಲಿ ಬರ್ತಾ ಇರೋಂಥ ಒಳ್ಳೆ ವಿಚಾರಗಳನ್ನು ಕೈಗೊಳ್ಳಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. So there was a wonderful reading for group number 2. Thank you for watching.